ಒಂದು ರೆಕಾರ್ಡ್ ಮಾಡಿಸ್ಕೊಡಿ ಅದನ್ನ ಐ ವಿಲ್ ರೆಫರ್ ದಿ ಮ್ಯಾಟರ್ ಟು ದಿ ಆ ರೀಸ್ಟಾರ್ ಜನರಲ್ ಹೋಲ್ಡ್ ಏನ ಅಂಡ್ ಆಲ್ಸೋ ರಿಜಿಸ್ಟರ್ ದಿ ಕೇಸ್ ಅಗೇನ್ಸ್ಟ್ ದಿ ಅಡ್ವೊಕೇಟ್ ಕೊಡಿ ಅದನ್ನ ಯಾವಾಗ ಕೊಡ್ತೀರಿ ನಾಳೆ ಕೊಡಿ ಅದ್ ರೆಕಾರ್ಡ್ ಆಗಿರ್ತದ ಮೊಬೈಲ್ ಅಲ್ಲಿ ನನ್ನ ಹೆಸರು ಹಿಡ್ಕೊಂಡು ದುಡ್ಡು ಕೇಳಿರೋದು ಅದನ್ನ ಒಂದು ಇದ್ರಲ್ಲಿ ಹಾಕೊಡಿ ಪೆನ್ ಡ್ರೈವ್ ಅಥವಾ ಯಾವ್ದಾರ ಹಾಕ್ಸ್ಕೊಡಿ ವಾಯ್ಸ್ ವಾಯ್ಸ್ ರೆಕಾರ್ಡ್ ಸರಿ ಸರಿ ಅದರಲ್ಲಿ ತುಂಬಾ ಕೆಟ್ಟ ಕೆಟ್ಟದಾಗಿದೆ ಸರ್ ಅದರಲ್ಲಿ

ಅಡ್ವೊಕೇಟ್ ಹೂ ಎವರ್ ಇಟ್ ಮೇ ಬಿ ಯಾಕಂದ್ರೆ ಎನಿ ಅಡ್ವೊಕೇಟ್ ಆರ್ ಎನಿಬಡಿ ಎಲ್ಸ್ ಗೊತ್ತಾಯ್ತಲ್ಲ ಏನಾದ್ರು ದುಡ್ಡಿಗೋಸ್ಕರ ಏನೋ ಹೇಳಿರ್ತಾರೆ ನಮ್ಮ ಮೇಲೆಲ್ಲ ಆಯ್ತು ನಾವು ಹಾಗೆ ಬಿಡಕ್ಕಾಗಲ್ಲ ಇದನ್ನ ಆಯ್ತಾ ಇನ್ಸ್ಟಿಟ್ಯೂಷನ್ ಮರ್ಯಾದೆ ಪ್ರಶ್ನೆ ಗೊತ್ತಾಯ್ತಲ್ಲ ನನ್ನ ಪ್ರಶ್ನೆಗಿಂತ ಇನ್ಸ್ಟಿಟ್ಯೂಷನ್ ಮರ್ಯಾದೆ ಪ್ರಶ್ನೆ ಸಂದೀಪ್ ಸಾಹಿಬ್ರು ಸುಮ್ನೆ ಸೈನ್ ಮಾಡಲ್ಲ ನಿನ್ನ ಹತ್ರ ಹೋಗ್ತಿ ಅಂತ ಕೇಳ್ತಾರೆ ಸರ್ ಅದೆಲ್ಲ ರೆಕಾರ್ಡ್ ಅಲ್ಲಿ ಇದೆ अधिदय हम होंगे थोड़ा अब बना ले अधिदय ये नाम है आरजी के कर से रेगुलर मर्चन ना चेडी मर्चन कर से आरजी चल आरजी में कुछ नहीं अब और नौ कर से आरून कर से आरजी कर से अगला तेरे एक तो आरजी टू उन्हें एंक्वायरी एंड रजिस्टर के நெசர்சில் நம்பர் என்ன நோடி

ಟ್ರಾನ್ಸ್ ಮಾಡಿ ಪೆನ್ ಡ್ರೈವ್ ಅಲ್ಲಿ ಅದನ್ನ ಇದನ್ ಮಾಡಿ ನಿಮ್ಮ ಪೆನ್ ಡ್ರೈವ್ ಗೆ ಟ್ರಾನ್ಸ್‌ಫರ್ ಮಾಡಿ ಆ ಕ್ಯಾಥರ್ ಒಂದು ಕಂಪ್ಲೇಂಟ್ ಬಸಕೊಂಡ್ರಿ ಕಂಪ್ಲೇಂಟ್ ಬರ್ಸ್ಕೊಳ್ರಿ ಆಮೇಲೆ ಅವರೇನ ಆಡ್ವೊಕೇಟ್ ಹೇಳಿ ಅವರು ಅಲ್ಲಿ ಎನ್ರೋಲ್ ಆಗಿದಾರ ಇಲ್ಲ ಫಸ್ಟ್ ನೋಡ್ಕೊಳ್ಳಿ ಯಾರು ಫೇಕ್ ಆಡ್ವೊಕೇಟ್ ಇರಬಹುದು ಯಾರು ಗೊತ್ತಾ 14 ಸರ್ ಅಮೆಸ್ ಸ್ಟ್ರಾಳಕ್ಕೆ ಕೇಳ್ತಾರೆ ಅಂದ್ರೆ ಇಟ್ ಅಪಿಯರ್ಸ್ ಅವ್ರನ್ನ ಕರ್ಕೊಂಡು ಹೋಗಿ ಜೊತೆಗೆ ರೆಕಾರ್ಡ್ ಮಾಡಿ ಟ್ರಾನ್ಸ್ಫರ್ ಇದನ್ನ ಮಾಡ್ರಿ ಪೆನ್ ಡ್ರೈವ್ ಇದ್ ಮಾಡಿ ಮಾಡಿ ಒನ್ ಒನ್ ಟೂ ಫೈವ್ ನೈನ್ ಆಫ್ ಟ್ವೆಂಟಿ ಫೋರ್ ಇಲ್ವಲ್ಲ ಎಷ್ಟೊಂದು ನಂಬರ್ ಸಾವಿರದ ಮೇಲೆ ಇದೆಯಾ ನೋಡಿ ಓ ಇರ್ಬೋದ್ರಿ ಇದೆ ಹ್ಮ್ ಹಂಗೇ ಕರ್ಕಂಡ ಓಕೆ ಅಲ್ಲ ಕಂಪ್ಯೂಟರ್ ಸೆಕ್ಷನ್ ಅಲ್ಲಿ ಮಾಡಿ ಕಂಪ್ಲೇಂಟ್ ಬರ್ಸ್ಕೊಳಿ ಆರ್ಜಿ ಕರೀರಿ ವಿಲ್ ಪಾಸ್ ಆಡೋಸ್ ಕಂಪ್ಲೇಂಟ್ ಬರ್ಕುಡಿ ಅದರ ಬಗ್ಗೆ ಹ್ಮ್ ಆರ್ಜಿ ನಾ ಅದಾದ ಮೇಲೆ ಬರಲಿ ಇವರ ಎಲ್ಲಾ ಇಂಟರ್ವ್ಯೂ ಹಾಕ್ಲಿ ಕಂಪ್ಲೇಂಟ್ ಬರ್ಸ್ಕೊಳಿ ದೆನ್ ಕಾಲ್ ಆರ್ಜಿ ಹ್ಮ್